Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.
ಟಿ ಎಸ್ ಎಸ್ ಸಂಸ್ಥೆಯ ಸದಸ್ಯರು, ನಮ್ಮ ಯಜಮಾನರು ಮತ್ತು ಎಲ್ಲ ಕಡೆ ಸದಸ್ಯರು ಕೂಡ ಅಡಿಕೆ ಮಾರಾಟ ಮಾಡೋದು ನಾವು ಟಿ ಎಸ್ ಎಸ್ ಅಲ್ಲೇ. ಈ T S S T S S ಸಂಸ್ಥೆಯನ್ನು ನಾವು ನಿಜವಾಗಿ ಉಳಿಸ್ಕೊಳ್ಬೇಕು. ಯಾಕೆ ಅಂದರೆ ಮೂರನೇವ್ರು ಬಂದು ಆಡಳಿತ ಮಾಡೋದು ನಮ್ಗೆ ಇಷ್ಟ ಆಗ್ತಾ ಇಲ್ಲ. ಬಟ್ ನಮ್ದು ಈ ಅಡಿಕೆ ಬೆಳೆಗಾರರದ್ದು ಒಂದು ದೊಡ್ಡ ಸಂಸ್ಥೆ ಅಂದರೆ ಟಿ ಎಸ್ ಎಸ್ ಇವತ್ತು ಇದನ್ನು ಪ್ರಾಮಾಣಿಕವಾಗಿ ನಡೆಸುವಲ್ಲಿ ನಮ್ಮ ವೈದ್ಯರು ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ವೈದ್ಯರ ಪರವಾಗಿ ಅಂತ ಅಲ್ಲ, ಪ್ರಾಮಾಣಿಕರ ಪರವಾಗಿ ನಾವು ತುಂಬ ಬೆಲೆ ಕೊಡ್ತೀವಿ. ಮುಂದಿನ ದಿನಗಳಲ್ಲಿ ಈ ನಮ್ಮ ಟಿ ಎಸ್ ಎಸ್ ಸಂಸ್ಥೆ ಪ್ರಾಮಾಣಿಕವಾಗಿ ಸದಸ್ಯರ ಜೊತೆಲಿ ಇರಬೇಕು, ಹಾಗೆ ಅಭಿವೃದ್ಧಿ ಹೊಂದಬೇಕು ಅಂತ ತುಂಬ ಆಸೆ ಪಟ್ಟು ಹೇಳ್ತಾ ಇದ್ದೀವಿ.
ಇವ್ರ ಹೇಳಿಕೆನೆ ನಮ್ಮ ಹೇಳಿಕೆ.
Thank you thank you.
ಸಹಕಾರಿ ಕ್ಷೇತ್ರಕ್ಕೆ ಕಳಂಕ ತರುವ ಕೆಲವೇ ಕೆಲವು ವ್ಯಕ್ತಿಗಳಿಂದಾಗಿ ರಾಜ್ಯದಲ್ಲೇ, ದೇಶದಲ್ಲೇ ಪ್ರತಿಷ್ಠಿತವಾಗಿರುವ ಟಿ ಎಸ್ ಎಸ್ಸಿಗೆ ಟಿ ಎಸ್ ಎಸ್ಸಿನ ಆಡಳಿತ ಮಂಡಳಿಯ ವಿರುದ್ಧ ಸ್ಥಳೀಯ ರಾಜಕಾರಣಿಗಳು ಹಸ್ತಕ್ಷೇಪ ಮಾಡಿರೋದ್ರಿಂದ ಇವತ್ತು ಇಷ್ಟೆಲ್ಲ ದೊಡ್ಡ ರಾದ್ಧಾಂತ ಆಗಿದೆ. ಇದನ್ನು ನಾವು ಖಂಡಿಸ್ತೇವೆ.
ಮೊದಲಿದ್ದ ಆಡಳಿತ ಮಂಡಳಿ ಮತ್ತೆ ಅಧಿಕಾರಕ್ಕೆ ಬಂದಿದೆ, ಹೇಗೆ ಅನಿಸ್ತಾ ಇದೆ?
ಅಲ್ಲ, ಒಂದು ಲೆಕ್ಕದಲ್ಲಿ ತುಂಬ ಸಂತೋಷ ಆಯಿತು. ಯಾಕಂದರೆ ಒಂದು ಚುನಾಯಿತ ಮಂಡಳಿಯನ್ನು ಸಕಾರಣವಿಲ್ಲದೆ ವಜಾಗೊಳಿಸುವಂಥದ್ದು ಪ್ರಜಾಪ್ರಭುತ್ವ ವಿರೋಧಿ ಕ್ರಮ. ಮತ್ತು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಹಕಾರಿ ಕ್ಷೇತ್ರ ಅಂದರೆ ಇತರರಿಗೆಲ್ಲ ಮಾದರಿಯಾಗಿತ್ತು. ಅಂಥ ಒಂದು ಮಾದರಿಯನ್ನು ಬೇರೆ ಕಡೆಗೂ ಮಾಡೋದು ಬಿಟ್ಟು ಈ ಥರ ಕ್ಷುಲ್ಲಕ ಕಾರಣಕ್ಕಾಗಿ ವಜಾಗೊಳಿಸಿದ್ದು ಭಾಳ ಬೇಸರ ತಂದಿತ್ತು. ಇವತ್ತು ಎಲ್ಲೋ ಒಂದು ಕಡೆ ಸತ್ಯ ನಮ್ಮ ಕಡೆಗೆ ಇರೋ ಎನ್ನುವಂಥದ್ದನ್ನು ಇದು ಸೂಚಿಸುತ್ತೆ. ಹಾಗಂತ ಇಲ್ಲಿಗೆ ಈ ಪ ಇದು ಮುಗಿಯೋದಿಲ್ಲ, ಯಾಕಂದರೆ ಇದು ತಾತ್ಕಾಲಿಕ ಅಂತ ನಾವು ಕೇಳಿದ್ದೇವೆ. ಈಗ ಸ್ಟೇ ಸಿಕ್ಕುವಂಥದ್ದು ಅದ್ರ ವಿವರಣೆ ನನಗೆ ಗೊತ್ತಿಲ್ಲ. ಆದರೆ ಈ ಥರ ಆಗಬಾರ್ದು. ಈ ಸಹಕಾರಿ ವ್ಯವಸ್ಥೆ ಏನಿದೆ ಅದು ರಾಜಕೀಯದ ಹೊರತಾಗಿರಬೇಕು. ಎಲ್ಲ ಪಕ್ಷದವರು ಇರ್ತಾರೆ, ಎಲ್ಲ ಜಾತಿಯವರು ಇರ್ತಾರೆ, ಎಲ್ಲರೂ ಸಹಕಾರಿಗಳು ಸಹಕಾರಿಗಳೇ. ಎಲ್ಲಿವರೆಗೆ ಸಹಕಾರಿ ಕ್ಷೇತ್ರದಲ್ಲಿ ಗೌರ್ಮೆಂಟ್ನ ಹಸ್ತಕ್ಷೇಪ ಇರೋದಿಲ್ವೋ ಅಲ್ಲಿವರೆಗೆ ಚೆನ್ನಾಗಿರುತ್ತೆ.
Okay sir, thank you.
ಸಹಕಾರಿ ರಂಗದಲ್ಲಿ ಏನು ಇವತ್ತಿನ ದಿವಸ ರಾಜಕಾರಣ ಹೆಚ್ಚಾಗಿದೆ, ಅದು ನಿಲ್ಲಬೇಕು ತಕ್ಷಣ. ನಾವು ಸರ್ಕಾರಕ್ಕೆ ಆಗ್ರಹಿಸ್ತೇವೆ, ಇದೇ ರೀತಿ ಮಾಡಿದರೆ ಮುಂದಿನ ದಿವಸದಲ್ಲಿ ಇಲ್ಲಿಯ ಶಾಸಕರು ತುಂಬ ದೊಡ್ಡ ಬೆಲೆಯನ್ನು ತೆರಬೇಕಾಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೂ ಕೂಡ ಇವತ್ತು ಗೋಪಾಲಕೃಷ್ಣ ವೈದ್ಯ ಅವರ ನೇತೃತ್ವದಲ್ಲಿ ಸಹಕಾರಿ ಸಂಘಕ್ಕೆ ಏನು ಇವತ್ತು ಗೆಲುವು ಸಿಕ್ಕಿದೆ, ಅದನ್ನು ನಾನು ತುಂಬ ಆತ್ಮೀಯವಾಗಿ ಅಭಿನಂದಿಸ್ತೇನೆ. ಮ ಸರ್ಕಾರಕ್ಕೂ ಕೂಡ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
Shreeprabha ಮೀಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ.